ಪಾಪ ಕೆಲವು ಹುಡುಗರು ಹುಡುಗಿ ಸಿಕ್ಲಿಲ್ಲ, ಹಾಗಾಗಿ ಮದ್ವೆ ಆಗ್ತಿಲ್ಲ ಅಂತಿದ್ದಾರೆ. ಆದ್ರೆ don't worry ರೀ, ಮೂವತ್ತಲ್ಲ ಐವತ್ತು ವರ್ಷ ಆದ್ರೂ ಹೆಣ್ ಸಿಗ್ಬೋದು. ಕೆಲವೊಂದು ಮದ್ವೆಗಳನ್ನ ನೋಡ್ತಾ ಇದ್ರೆ ಸಿಂಗಲ್ಸ್ ಗಳೆಲ್ಲ ಮದುವೆಯ ಭರವಸೆಯನ್ನ ಕಳೆದುಕೊಳ್ಳೋದು ಬೇಡ ಅನ್ನಿಸ್ತಿದೆ. ಹೌದು ವೀಕ್ಷಕರೇ, ಹದಿನೆಂಟರ ಹುಡುಗಿಯೊಬ್ರು ಐವತ್ತೈದು ವರ್ಷದ ಪ್ರಾಯದ ಪುರುಷನನ್ನ ಮದುವೆ ಆಗಿದ್ದಾರೆ. ಆಕೆಗೆ ಜಸ್ಟ್ ಹದಿನೆಂಟು, ಆತನಿಗೆ ಐವತ್ತೈದು ವರ್ಷ. ಅಕ್ಕನ ಗಂಡನನ್ನೇ ಪ್ರೀತಿಸಿ ಮದುವೆಯಾದ ಯುವತಿ. ವೈರಲ್ ಆಯ್ತು ಈ ಲವ್ ಸ್ಟೋರಿ. ಪ್ರೀತಿಗೆ ಬಡವ ಶ್ರೀಮಂತ ಅನ್ನುವಂಥ ಭೇದವಿಲ್ಲ, ಜಾತಿ ಧರ್ಮ ಅನ್ನುವಂಥ ಭಾವವೂ ಇಲ್ಲ ಅಂತ ಹೇಳಲಾಗುತ್ತೆ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿರುವ ಈ ಪ್ರಕರಣ ಪ್ರೀತಿಗೆ ವಯಸ್ಸಿನ ಭೇದ ಕೂಡ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿದೆ. ಹೌದು, ಈಗೆಲ್ಲ ಐವತ್ತರ ಪ್ರಾಯದಲ್ಲೂ ಮದುವೆಗಳು ನಡೆಯುತ್ತಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಹದಿನೆಂಟರ ಹುಡುಗಿ ಐವತ್ತರ ಪುರುಷನ ಜೊತೆ ಮದುವೆ ಆಗ್ತಿರೋದನ್ನ ನೋಡಬಹುದು. ಪ್ರೀತಿಗೆ ಕಣ್ಣು ಮಾತ್ರವಲ್ಲ, ವಯಸ್ಸು ತಿಳಿದಿಲ್ಲ ಅನ್ನೋದನ್ನ ಇವರೆಲ್ಲ ನಿರೂಪಿಸುತ್ತಿದ್ದಾರೆ. ಇಂತಹದ್ದೇ ಒಂದು ಪ್ರಕರಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಕ್ಕನ ಗಂಡನಿಗೆ ಮನಸೋತು ಪ್ರೀತಿಯಲ್ಲಿ ಬಿದ್ದ ಯುವತಿ ಈಕೆ ಪ್ರೀತಿಸಿದ್ದು ಮದುವೆಯಾಗಿದ್ದು ಬೇರೆ ಯಾರನ್ನೂ ಅಲ್ಲ, ಸ್ವಂತ ಅಕ್ಕನ ಗಂಡನನ್ನ. ಹೌದು, ವರಸೆಯಲ್ಲಿ ಇಬ್ಬರು ನಾದಿನಿ ಮತ್ತು ಭಾವ. ಇವರಿಬ್ಬರ ಪ್ರೀತಿ ಮದುವೆಗೆ ಅವರ ಅಕ್ಕ ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಆಗಿನಿಂದಲೂ ಇಬ್ಬರಿಗೂ ಮನಸ್ಸಾಗಿದ್ದು ಯುವತಿ ಹದಿನೆಂಟಕ್ಕೆ ಬೀಳುತ್ತಿದ್ದಂತೆ ದಿಟ್ಟ ಹೆಜ್ಜೆ ಇಟ್ಟು ಕುಟುಂಬದವರನ್ನೆಲ್ಲ ಎದುರು ಹಾಕೊಂಡು ಮದುವೆಯಾಗಿದ್ದಾರೆ. ಇವರಿಬ್ಬರ ಪ್ರೀತಿ ಶುರುವಾಗಿದ್ದು ಹೇಗೆ ಗೊತ್ತಾ? ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಯುವತಿ ಗುಲಾಬಿ ಸೀರೆ ಧರಿಸಿದ್ದಾಳೆ. ಆಕೆಯ ಪತಿಯನ್ನ ಕೂಡ ಇಲ್ಲಿ ನೋಡಬಹುದು. ವಿಡಿಯೋದಲ್ಲಿ ಯುವತಿ ತನ್ನ ಲವ್ ಸ್ಟೋರಿಯನ್ನ ಹೇಳ್ತಿದ್ದಾಳೆ. ಅವಳ ಅಕ್ಕ ಅನಾರೋಗ್ಯಕ್ಕೆ ಒಳಗಾದಾಗ ಅವಳು ತನ್ನ ಭಾವನಿಗೆ ಅಡುಗೆ ಮಾಡೋದಿಕ್ಕೆ ಅವರ ಮನೆಗೆ ಹೋಗಿದ್ಲು. ಅವಳು ಅಲ್ಲಿ ಹಲವು ದಿನಗಳ ಕಾಲ ಇದ್ಲು. ಆ ಸಮಯದಲ್ಲಿ ಅಕ್ಕನ ಗಂಡನ ಮೇಲೆ ಪ್ರೀತಿಯಾಗಿದೆ. ಆಮೇಲೆ ಅವರಿಬ್ಬರು ಮದುವೆ ಆಗಿದ್ದಾರೆ. ಇನ್ನೊಂದು ಕ್ಲಿಪ್ನಲ್ಲಿ ನಿಮ್ಮ ಪತಿಗೆ ವಯಸ್ಸಾಗಿದೆ ಎಂದು ಕೇಳಿದಕ್ಕೆ ಯುವತಿ ತನ್ನ ಪತಿಯನ್ನ ಪ್ರೀತಿಯಿಂದ ಸಮರ್ಥಿಸಿಕೊಂಡಿದ್ದಾಳೆ. ನನ್ನ ದೃಷ್ಟಿಕೋನದಿಂದ ನೋಡಿದ್ರೆ ಅವರಿಗೆ ವಯಸ್ಸಾದಂತೆ ಕಾಣ್ತಿಲ್ಲ, ಅವರ ಕೂದಲು ಮಾತ್ರ ಬಿಳಿಯಾಗಿದೆ. ನಾವು ಅದಕ್ಕೆ ಬಣ್ಣ ಹಚ್ಚಬಹುದಲ್ವಾ, ಹಲ್ಲುಗಳನ್ನು ಕೂಡ ಹೊಳಪಿಸಬಹುದಲ್ವಾ, ಇದಾದ ಮೇಲೆ ವಾರು ಸುಂದರವಾಗಿ ಕಾಣ್ತಾರೆ ಅಂತ ಆಕೆ ಪತಿ ಪರ ಬ್ಯಾಟ್ ಅನ್ನ ಬೀಸಿದ್ದಾಳೆ. ಆ ವ್ಯಕ್ತಿ ಕೂಡ ಇದಕ್ಕೆ ಕಟುವಾಗಿ ಉತ್ತರಿಸ್ದ, ನನ್ನನ್ನ ವಯಸ್ಸಾದವನೆಂದು ಕರೆಯುವುದು ನನಗೆ ಇಷ್ಟವಿಲ್ಲ ಅಂತ ಹೇಳಿಕೊಳ್ತಾನೆ. ಒಬ್ಬ ಎಂತ ಕಾಲ ಬಂತಪ್ಪ ಅಂತ ಅಂದ್ರು ನೆಟ್ಟಿಗ್ರು. ಈ ವಿಡಿಯೋವನ್ನ ಅಟ್ ಮೀಡಿಯಂ ಮುಂಚು ಅಫಿಷಿಯಲ್ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದೆ. ದಂಪತಿಗಳ ಎಲ್ಲಿನವರು ಎಂಬುದನ್ನ ಹೇಳಿಕೊಂಡಿಲ್ಲ. ಈ ವಿಚಿತ್ರ ಪ್ರೇಮ ಕಥೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಸುಮಾರು ನಾಲ್ಕು ಲಕ್ಷ ಜನರು ಈ ವಿಡಿಯೋವನ್ನ ವೀಕ್ಷಿಸಿದ್ದಾರೆ. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಈ ವಿಡಿಯೋವನ್ನ ಇಷ್ಟಪಡ್ತಿದ್ದಾರೆ. ಈ ಪ್ರೇಮ ಕಥೆಯನ್ನ ಕೇಳಿದ ನೆಟಿಸನ್ಗಳು ತಮಾಷೆಯ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಒಬ್ಬರು ಪ್ರೀತಿ ಕುರುಡ, ಇನ್ನೊಬ್ರು ಕಮೆಂಟ್ ಹೇಗಿದೆ ಅಂದ್ರೆ, ಭಾವನಿಗೆ ಐವತ್ತೈದು ವರ್ಷ, ನಾದಿನಿಗೆ ಹದಿನೆಂಟು ವರ್ಷ ಆದ್ರೆ ಅವ್ರ ಅಕ್ಕನಿಗೆ ವಯಸ್ಸು ಎಷ್ಟಿರ್ಬೋದು ಅಂತ ಲೆಕ್ಕ ಹಾಕ್ತಿದ್ದಾರೆ. ಇನ್ನು ಕೆಲವರ ಟೀಕೆ ಕೂಡ ಮಾಡಿದ್ದಾರೆ. ಅಣ್ಣ ತಂಗಿ ಅಂತಿರ್ಬೇಕಾದವರು ಇಂತಹ ಕೆಲಸ ಮಾಡಿದ್ದೀರಿ ಅಂತ ಕಿಡಿಕಾರಿದ್ದಾರೆ. ಇನ್ನು ಕೆಲವರು ಎಂತ ಕಾಲ ಬಂತಪ್ಪ ಅಂತ ಬಾಯಿ ಮೇಲೆ ಬೆರಳಿಟ್ಟಿದ್ದಾರೆ. ಅವರ ಪ್ರೀತಿ ಹಾಗೂ ಮದುವೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.